ಭಾಳಷ್ಟು ಹುಡುಗರು ಏನು ಕೇಳ್ತೀರಂದ್ರೆ, sir SSC GD constable application status ಯಾವ ಥರ ಚೆಕ್ ಮಾಡಬೇಕು ಮತ್ತು ಡೇಟಾ ಪ್ಲೇಸ ಯಾವ ಥರ ನಾವು ನಮ್ಮ ಫೋನ ನೋಡ್ಕೋಬೇಕ್ರಿ ಅಂತ ಕೇಳ್ತಿದ್ರಿ. ಅಪ್ಪಿ ಸ್ಕ್ರೀನ್ ಮುಖಾಂತರ ತೋರ್ಸಾಕತ್ತೀನಿ ನೋಡಿರಿ, ಸ್ಕ್ರೀನ್ ರೆಕಾರ್ಡ್ನಾಗ ತೋರ್ಸತ್ತೀನಿ. ಡೈರೆಕ್ಟಾಗಿ ಗೂಗಲ್ನಾಗ ಸರ್ಚ್ ಮಾಡಿರಿ, SSC space ಕೊಟ್ಟು NIC space ಕೊಟ್ಟು ಇನ್ ಅಂತ ಸರ್ಚ್ ಮಾಡಿರಿ. ಸೊ ಸರ್ಚ್ ಮಾಡಿದಾಗ ಈ ಥರ ಬರ್ತೈತಿ. ಇದನ್ನು ಓಪನ್ ಮಾಡೋಕೆ ಹೋಗ್ಬೇಡ್ರಿ, ಇದು ಓಲ್ಡ್ ವೆಬ್ಸೈಟ. ಇಲ್ಲಿ ಏನು ತೋರ್ಸಾಕತ್ತೀನಿ ಸ್ಕ್ರೋಲ್ ಮಾಡ್ಬಳಕ ಇದು SSC new website. ಏನೋ ನೋಟಿಫಿಕೇಷನ್ ಬಂದರೂ ಇದ್ರಾಗ ಬರ್ತಿರ್ತಾವೆ. ಆದ್ರೆ ನಮಗೆ ಬೇಕಾಗಿದ್ದು ಲಾಗಿನ್ ಮಾಡ್ಬೇಕಾಗೈತಿ, ನಿಮ್ಮದು ಬಗ್ಗೆ ತಿಳ್ಕೊಬೇಕಾಗೈತಿ ಅನ್ಬಳಕ ಲಾಗಿನ್ ಮ್ಯಾಗ ಕ್ಲಿಕ್ ಮಾಡಿರಿ. ಲಾಗಿನ್ ಟು your account ಮ್ಯಾಗ ಕ್ಲಿಕ್ ಮಾಡಿದ್ರಿ ಅಂದ್ರೆ ಈ ಥರ ಪೇಜ್ ಓಪನ್ ಆಗುತ್ತೆ. ಈ ಥರ ಪೇಜ್ ಓಪನ್ ಆದಾಗ ಇಲ್ಲಿ ರಿಜಿಸ್ಟ್ರೇಷನ್ ನಂಬರ್ ಹಾಕ್ರಿ, ಇಲ್ಲಿ ಪಾಸ್ವರ್ಡ್ ಹಾಕ್ರಿ, ಇದನ್ನು ಕ್ಯಾಪ್ಚರನ್ನು ಇದ್ರೊಳಗೆ ತುಂಬಿ ಇಲ್ಲಿ ಲಾಗಿನ್ ಮಾಡ್ಬೇಕು. ಓಕೆ ನೋಡಿರಿ, ಇಲ್ಲಿ ರಿಜಿಸ್ಟ್ರೇಷನ್ ನಂಬರ್ ಹಾಕ್ತೀನಿ ನಾನು, ಪಾಸ್ವರ್ಡ್ ಹಾಕ್ತೀನಿ. ಇಲ್ಲಿ ಏನು ಕ್ಯಾಪ್ಚರ್ ಕೊಟ್ರಲ್ಲ ಅದನ್ನು ಕರೆಕ್ಟಾಗಿ ಅದೇ ಥರ ತುಂಬಬೇಕು. ಕ್ಯಾಪಿಟಲ್ಲು ಸ್ಮಾಲ್ ಇರ್ತಾವೆ, ಜೆಡ್ ಕ್ಯಾಪಿಟಲ್ ಐತಿ, ಜಿನೂ ಕ್ಯಾಪಿಟಲ್ ಐತಿ, ಕೆ ಸ್ಮಾಲ್ ಐತಿ ನೋಡ್ರಪ್ಪಿ, ಮತ್ತು ಬಿ ಕ್ಯಾಪಿಟಲ್ ಐತಿ, 8 ಹಾಕಬೇಕು. ಕರೆಕ್ಟಾಗೇನು ಹಾಕಬೇಕು, ಹಾಕಿ ಲಾಗಿನ್ ಅನ್ಬೇಕು. ಲಾಗಿನ್ ಅಂದಾಗ ಸೊ ಶೋ ಆಗುತ್ತೆ ನೋಡ್ರಿ. ಈಗ ಸ್ವಲ್ಪ ಕಾಯಬೇಕು, ಭಾಳ ಅರ್ಜೆಂಟ್ ಮಾಡೋಕೆ ಹೋಗ್ಬೇಡ್ರಿ. ಸೊ ಈ ಥರ ಬರುತ್ತೆ ನೋಡ್ರಿ. ಇಲ್ಲಿ ಗ್ರೀನ್ ಒಳಗೆ ಬಂದೈತೆ ನೋಡ್ರಿ, ಹಸಿರದೊಳಗೆ. ಸೊ ಇದ್ರ ಬಗ್ಗೆ ಏನೈತಿಲ್ಲ, ಡೈರೆಕ್ಟಾಗಿ ಅದ್ರ ಮ್ಯಾಗ ಕ್ಲಿಕ್ ಮಾಡಿರಿ. ಏನು CTGD 2025 paper 1 admit card ಏನೈತಿಲ್ಲ ಅದ್ರ ಮ್ಯಾಗ ಕ್ಲಿಕ್ ಮಾಡಿರಿ. ಸೊ ಕ್ಲಿಕ್ ಮಾಡಿದ ಮ್ಯಾಗ ಈ ಥರ ಬರ್ತೈತೆ. ಆವಾಗ ಇಲ್ಲಿ ಕ್ಲಿಕ್ ಮಾಡಿರಿ. ಸೊ ಎಕ್ಸಾಮಿನೇಷನ್ ಏನೈತಿ ಮತ್ತು ಎಕ್ಸಾಮಿನೇಷನ್ ಇಯರ್ ಎರಡೂ ಮಾಡಬೇಕು. ಮೊದಲ ಎಕ್ಸಾಮಿನೇಷನ್ ಮ್ಯಾಗ ಕ್ಲಿಕ್ ಮಾಡಿರಿ. ಸೊ ಯಾವ ಎಕ್ಸಾಮ್ ಬೇಕಾಯ್ತು ನಮ್ಗೆ, ಕಾನ್ಸ್ಟೇಬಲ್ GD arms ಏನೈತಿಲ್ಲ ಇದ್ರ ಮ್ಯಾಗ ಕ್ಲಿಕ್ ಮಾಡಿರಿ. ಅದಾದ್ಮ್ಯಾಗ ಏನೈತಿ ಸೆಲೆಕ್ಷನ್ ಇಯರ್ ಅಂದ್ರೆ ಯಾವುದು ಎಕ್ಸಾಮಿನೇಷನ್ ಇಯರ್ ಐತಿ, 2025ರಾಗ ಎಕ್ಸಾಮ್ ನಡೆಯೈತಿ. Check status. So ಈ ಥರ ಸರ್ಚ್ ಮಾಡಿದ್ರಿ ಅಂದ್ರೆ ತೋರಿಸುತ್ತೆ ಇಲ್ಲಿ application accepted, exam centre city ನೋಡ್ರಿ ಇವ್ರದ್ದು ಎಲ್ಲೈತಿ ಅಂದ್ರೆ ಶಿವಮೊಗ್ಗ ಐತಿ. ಶಿಫ್ಟ್ ಮೂರನೇ ಶಿಫ್ಟ್ನಾಗ ಎಕ್ಸಾಮ್ ಐತಿ, ಅಂದ್ರೆ 3 ಗಂಟೆಗೆ, ಮಧ್ಯಾಹ್ನ 3 ಗಂಟೆಗೆ ಎಕ್ಸಾಮ್ ಇರುತ್ತೆ. ಡೇಟ 6/2/2025ಕ್ಕೆ ಎಕ್ಸಾಮ್ ಇರ್ತೈತಿ. ಈ ಥರ ನೋಡ್ಕೊಳ್ರಿ. ಸೊ ಇದೇನೈತಿ ಅಡ್ಮಿಟ್ ಕಾರ್ಡನ್ನು ಡೌನ್ಲೋಡ್ ಮಾಡ್ಕೊಳಕ್ಕೆ ಆಮ್ಯಾಗ ಪ್ರೊಸೆಸ್ ಬರ್ತೈತಿ, ಅವಾಗ ಡೌನ್ಲೋಡನ್ನು ಮಾಡ್ಕೋಬೋದು. ಒಟ್ಟಾರೆ ಏನೈತಿ ಈ ಥರ ಪ್ರೊಸೆಸಿಂಗ್ ಐತಿ. ಇದನ್ನು ಮಾಡ್ಕೊಂಡು ನಿಮ್ದು ಸ್ಟೇಟಸನ್ನು ಚೆಕ್ ಮಾಡ್ಕೊಳ್ರಿ. ಮತ್ತು ಏನಾರು ತಿಳಿಲಿಕ್ಕಂದ್ರೆ ಮತ್ತೆ ಕಮೆಂಟ್ ಮಾಡಿರಿ, ಮತ್ತೊಂದು ಏನರ ವಿಡಿಯೋ ಮಾಡಿ ಹಾಕ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ. God bless you all. Jai Hind.